ಸರಿ ಛಾಯಾ, ನನ್ಗೆ ಆಫೀಸಿಗೆ ಟೈಮ್ ಆಯಿತು. ರಘುವೀರ ಬಂದ ತಕ್ಷಣ ಊಟ ಮಾಡಿಸಿ ಕಾಲೇಜಿಗೆ ಕಳಿಸ್ಕೊಡೆ.
ಸರಿ ರೀ, ಹಾಗೆ ಆಗಲಿ.
ಗೊತ್ತ ಚೆಲುವೆ, ಆರು ಕಾಲ ಹರಳವು ಗೊತ್ತ ಚೆಲುವೆ.
ಏ ರಘು, ಇದೆಲ್ಲಿ ಹಾಡು?
ಅದು ಅದು ಅಣ್ಣ, ನಾನು ನಾಟಕ ನೋಡಲು ಹೋಗಿದ್ದೆ ಅಣ್ಣ.
ಯಾವ ನಾಟಕ?
ನವದಂಪತಿಗಳು ಅಂತ ಸಂಗೀತಮಯವಾದಂತ ನಾಟಕ.
ಮುಂದೆ?
ಅದರಲ್ಲಿ ದಿಲೀಪ್ ಎಂಬುವರೇ ಹೀರೋ ಪಾತ್ರ ಮಾಡಿದ್ರು.
ಹಾ ಹಾ,
ಅಣ್ಣ, ಅವನು ನಾಟಕದಲ್ಲಿ ಅವನ ಹೆಂಡತಿಯೊಡನೆ ಈ ಹಾಡನ್ನು ಎಷ್ಟು ರೊಮ್ಯಾಂಟಿಕ್ ಆಗಿ ಆಡ್ತಿದ್ದ ಅಂದ್ರೆ, ಆಹಾ.
ಆರು ಕಾಣದ ಸಪ್ತ ಸಾಗರ ಗೊತ್ತ ಚೆಲುವೆ, ಆರು ಕಾಲ ಹರಳವು ಗೊತ್ತ ಚೆಲುವೆ.
ಈ ರೀತಿ ಚೇಷ್ಟೆ ಬಿಟ್ಟು ಬೇರೆ ಕೆಲಸ ಇಲ್ವೇ ನನಗೆ? ಅದಿರ್ಲಿ, ಇಷ್ಟೊತ್ತವರೆಗೂ ಎಲ್ಲೋ ಹೋಗಿದೆ?
ಎಲ್ಲೂ ಇಲ್ಲ ಅಣ್ಣ, ಈಗ ತಾನೇ ವರ್ಕ್ಶಾಪ್ನಿಂದ ಬರ್ತಾ ಇದ್ದೀನಿ.
ರಘು, ಆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗ್ಬಾರ್ದು ಅಂತ ತಾನೇ ನಾನು ನಿನ್ನ ಕಾಲೇಜಿಗೆ ಸೇರಿಸಿದ್ದು. ನೋಡು, ಈಗ ನನಗೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಬರೋ ಸಂಬಳ ಸಿಕ್ಕಿದೆ. ಇಂತಹ ಸಮಯದಲ್ಲಿ ನೀನು ವರ್ಕ್ಶಾಪ್ನಲ್ಲಿ ಕೂಲಿ ಹಣ ದುಡಿತಾ ಇದ್ರೆ ನೋಡಿದ ಜನ ನಾನು ಏನು ಅನ್ಕೊಳ್ಳಲ್ಲ. ಇದರಿಂದ ನನ್ಗೆ ಎಷ್ಟು ಇನ್ಸಲ್ಟ್ ಆಗುತ್ತೆ ಅಂತ ಯೋಚನೆ ಮಾಡಿದ್ಯಾ ನೀನು? ರಘು, ನನ್ನ ಶಿಕ್ಷಣಕ್ಕೆ ನೀನು ಸಹಾಯ ಮಾಡಿದೀಯಾ, ಈಗ ನಾನು ನಿನ್ನ ಶಿಕ್ಷಣಕ್ಕೆ ಸಹಾಯ ಮಾಡೋದು ನ್ಯಾಯ ಅಲ್ವೇನೋ? ಆದ್ರೂ ನಿನ್ನ ವಿದ್ಯಾಭ್ಯಾಸ ಸರಿಯಾದ ಮಾರ್ಗದಲ್ಲಿ ಸಾಗ್ಲಿ ಅಂತ ನಿನ್ನಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ ಕಣೋ. ಇನ್ನು ಮುಂದೆ ಆ ವರ್ಕ್ಶಾಪಿನ ಈನ ಕೆಲಸಕ್ಕೆ ಹೋಗ್ಬೇಡ ಕಣೋ.
ಅಣ್ಣ ಅಣ್ಣ, ವರ್ಕ್ಶಾಪಿನ ಕೆಲಸವನ್ನ ಈನ ಕೆಲಸ ಅಂತ ಹೀಯಾಳಿಸ್ಬೇಡ. ದೇಹ ದಣಿಸಿ ಬೆವರು ಸುರಿಸಲು ಆಶ್ರಯ ಕೊಟ್ಟ ಗ್ಯಾರೇಜಿನ ಪುಣ್ಯದ ಹಣದಿಂದಲೇ ನಮ್ಮ ಮನೆತನದ ಉದಾರ ಪೋಷಣೆಯಾಯಿತು. ಉಚ್ಚ ಮಟ್ಟದ ಹುದ್ದೆ ಎಂದು ಹೇಳಿಕೊಳ್ಳುವ ಈ ನಿನ್ನ ನೌಕರಿ ದೊರಿಬೇಕಾದ್ರೆ ನಿನ್ನಿಂದ ಈನೆ ಎಂದು ಹೇಳಿಸಿಕೊಳ್ಳುವ ಗ್ಯಾರೇಜಿನ ದುಡಿಮೆಯ ತಾಯಿ ಎಂಬುದನ್ನ ಮರಿಬೇಡ ಅಣ್ಣ, ಮರಿಬೇಡ. ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಣ್ಣ.
ರಘು, ನಾಲಿಗೆ ಜಾರಿ ಏನೇನೋ ಮಾತನಾಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ವಯಸ್ಸಿನಲ್ಲಿ ನಾನು ನಿನ್ಗಿಂತ ದೊಡ್ಡವನಾದ್ರೂ ನಿನ್ನಲ್ಲಿರುವಷ್ಟು ವಿವೇಕ ನನ್ನಲ್ಲಿ ಇಲ್ಲದೆ ಹೋಯ್ತು. ಆದ್ರೂ ನಿನ್ನ ವಿದ್ಯಾಭ್ಯಾಸ ಸರಿಯಾದ ಮಾರ್ಗದಲ್ಲಿ ಸಾಗ್ಲಿ ಅಂತ ನಾನು ನಿನ್ನಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ ಕಣೋ. ಇನ್ನು ಮುಂದೆ ಆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗ್ಬೇಡ ಕಣೋ, ಪ್ಲೀಸ್.
ಆಗ್ಲಣ್ಣ, ನಿನ್ನ ನಿರ್ಮಲ ಅಂತಃಕರಣಕ್ಕೆ ನಾನು ಚಿರಋಣಿ ಅಣ್ಣ, ಚಿರಋಣಿ.
ನೀನು ಹೇಳ್ದಂತೆ ಇಂದಿನಿಂದಲೇ ವರ್ಕ್ಶಾಪ್ನ ಕೆಲಸಕ್ಕೆ ರಾಜೀನಾಮೆ ಕೊಡ್ತೀನಣ್ಣ.
ಸರಿ, ನನ್ಗೆ ಆಫೀಸಿಗೆ ಟೈಮ್ ಆಯಿತು. ಒಳಗಡೆ ನೀನು ಅತ್ತಿಗೆ ಇದ್ದಾಳೆ, ಬೇಗ ಊಟ ಹಾಕ್ಸ್ಕೊಂಡು ಊಟ ಮಾಡ್ಕೊಂಡು ಕಾಲೇಜ್ಗೆ ಹೊರಟ್ಬಿಡು.
ಆಗ್ಲಣ್ಣ.
ಹಾಂ ರಘು, ಈ ಸಲ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬರಬೇಕು.
ಏನಣ್ಣ? ಆಗ್ಲಣ್ಣ, ಖಂಡಿತವಾಗಿಯೂ ನಾ ಪ್ರಯತ್ನಿಸ್ತೀನಿ.
ಹಾಂ ಓಕೆ, ಬಾಯ್.
ಸರಿ ಅಣ್ಣ, ಬಾಯ್. ಅದ್ಕೆ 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 ಅದ್ಕೆ
ಓ ರಘು, ಇವಾಗ ಬಂದ್ಯಾ?
ಹೌದದ್ಕೆ. ಮನೇಲಿ ಅಮ್ಮ ಕಾಣ್ತಾ ಇಲ್ವಲ್ಲ, ಎಲ್ಲೋದ್ರದ್ಕೆ?
ಅವರೆಲ್ಲ ತೋಟದ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ನನ್ಗೆ ಊಟಕ್ಕೆ ಪಡಿಸ್ದೆ, ಅಮ್ಮ ಆಗ್ಲೇ ದೇವಸ್ಥಾನಕ್ಕೆ ಹೊರಟೋದ್ರ.
ಯಾಕ್ ರಘು, ನಿನ್ ಊಟ ಕೊಡೋದಿಕ್ಕೆ ಅಂತ ಈ ಮನೆಯಲ್ಲಿ ನಾನಿಲ್ವಾ? ಅಥವಾ ನಾನ್ ಕೊಡೋ ಊಟ ರುಚಿಸೋದಿಲ್ವಾ? ಇಲ್ಲ ನನ್ನ ಮೇಲೆ ನಿನಗೆ ಪ್ರೀತಿನೇ ಇಲ್ವಾ?
ಇದೆಂತ ಮಾತಿದಕ್ಕೆ? ನನ್ನ ಎತ್ತ ಮನೆ ಪ್ರತಿಬಿಂಬವೇ ನಿಮ್ಮ ರೂಪದಲ್ಲಿ ಕಾಣ್ತಿರ್ಬೇಕಾದ್ರೆ ನಿಮ್ಮ ಕೈಯಿಂದ ನೀಡಿದ ಒಂದು ತುತ್ತುವನ್ನ ನನ್ನ ಪಾಲ್ಗೆ ವಿಷ ಆಗಬಹುದೇ ಅದಕ್ಕೆ? ಅದಕ್ಕೆ ನನಗೆ ನಿಮ್ಮ ಮೇಲೆ ಪ್ರೀತಿ ಅಭಿಮಾನ ಎಲ್ಲ ಇದೆ ಅದಕ್ಕೆ.
ಅದೆಲ್ಲ ಬರೀ ಕೃತಕ ಪ್ರೇಮ ಅಷ್ಟೇ. ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಇಷ್ಟೊಂದು ದೂರ ನಿಂತ್ಕೊಂಡು ಮಾತಾಡ್ತಾ ಇದ್ಯಾ? ಯಾವಾಗ್ಲೂ ನನ್ನ ಪಕ್ಕ ಕೂತ್ಕೊಂಡು ಸಂತೋಷವಾಗಿ ನಗ್ನಗ್ತಾ ಮಾತಾಡ್ತಾ ಕಾಲ ಕಳೀತಿದ್ದೆ. ಆದ್ರೆ ನನ್ನ ಮೇಲೆ ನಿನಗೆ ಪ್ರೀತಿನೇ ಇಲ್ಲ ಅಂದ್ಮೇಲೆ ಅದೆಲ್ಲ ಹೇಗ್ ಸಾಧ್ಯ ಹೇಳು?
ಕ್ಷಮಿಸತ್ಗೆ, ಸದಾ ಕಾಲ ಆ ಕಾಲೇಜು ವರ್ಕ್ಶಾಪ್ನಲ್ಲಿ ಇದ್ದುದ್ರಿಂದ ಈ ತಪ್ಪು ಸಂಭವಿಸ್ತು. ಇನ್ ಮುಂದೆ ನೀವ್ ಹೇಳ್ದಂತೆ ಕೇಳ್ತೀನಿ ಅದ್ಕೆ.
ನಿನ್ ಮಾತು ನಿಜನಾ ರಘು?
ನಿಮ್ ನಾಣಿಯಾಗಿಯೋ ನಿಜ ಅತ್ಗೆ.
ಓ my sweet, ಈ ನಿನ್ನ ಮುಖ ಅದೆಷ್ಟೊಂದು ಸುಂದರ, ಈ ನಿನ್ನ ದೇಹ ಅದೆಷ್ಟೊಂದು ಕೃತಕ. ನಿಮ್ಮಣ್ಣನೂ ಇದ್ದಾರೆ ಅರಸಿಕರು, ಯಾವಾಗ ನೋಡಿದ್ರು ಕೆಲ್ಸ ಆಫೀಸ್ ಅಂತ ಸಾಯ್ತಾನೆ ಇರ್ತಾರೆ. ನೀನೇ ಹೇಳು ರಘು, ನಾನು ಒಂದು ಹೆಣ್ಣು ತಾನೆ, ನನ್ನಲ್ಲೂ ಸಾವಿರಾರು ಆಸೆ ಆಕಾಂಕ್ಷೆಗಳು ಇರುತ್ತೆ ಅಲ್ವಾ? ಹೆಣ್ಣಾದಂಗೆ ಶೃಂಗಾರ ಬೇಡ್ವಾ? ಹೋಗ್ಲಿ ಬಿಡು, ನಿಮ್ಮ ಅಣ್ಣನಿಂದ ಈಡೇರ್ದಿರೋ ಆಸೆ ನಿನ್ನಿಂದನಾದ್ರೂ ನೆರವೇರಿದ್ರೆ ನನ್ಗಷ್ಟೇ. Come on come on come on darling, come on.
ಅತ್ಗೆ ಕೈ ಬಿಡಮ್ಮ. ನೀವು ನನ್ನ ಅಣ್ಣನ ಹೆಂಡತಿ, ನನ್ನ ತಾಯಿಯ ಸಮನಳು. ಹೇಗಿರುವಾಗ ಮಗನಂತಿರುವ ಮೈದನ ಮೇಲೆ ಕಾಮದೃಷ್ಟಿ ಬೀರಿ ನಮ್ಮ ಮನೆತನದ ಮರ್ಯಾದೆಗೆ ಕಳಂಕ ಬರ್ಬೇಕಾದ್ರೆ
ರಘು,
ಬೇಡ ತಾಯಿ, ಬೇಡ. ಈ ನಿಮ್ಮ ದುರ್ಬುದ್ಧಿಯನ್ನ ಬಿಟ್ಬಿಡಿ. ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ.
ನೋಡು, ಕಾಮಿನಿಯ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವರೆಂಬ ಭೇದ ಭಾವಗಳಿಲ್ಲ. ಹುಚ್ಚು ಧರ್ಮನ ನೆಚ್ಕೊಂಡು ನೆಚ್ಚಿ ಬಂದ್ರೆ ನನ್ನನ್ನು ತಿರಸ್ಕಾರ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ.
ಅಕ್ಕ ಸಾಕು ಮಾಡಮ್ಮ ನಿನ್ನ ಕುಟಿಲ ದುರ್ಬೋಧನೆಯನ್ನ. ನನ್ನ ಅಣ್ಣ ನಿರ್ಮಲ ಮನಸ್ಸಿನ ಅಣ್ಣನಿಗೆ ರಾಣಿಯಾಗಿ ಬಂದೆ. ಮತ್ತೊಮ್ಮೆ ಇಂಥ ಮಾತು ನಿಮ್ಮ ಬಾಯಿಂದ ಬಂದುದೇ ಆದ್ರೆ ಅಣ್ಣನ ಹತ್ರ ವಿಷಯ ಹೇಳಿ ನಿಮ್ಮ ಕೆನ್ನೆಗೆ ನಾಕ್ ಪಡಿಸ್ಬೇಕಾದಿತ್ತು. ಎಚ್ಚರಿಕೆ. ನಾನೇನೋ ಕಾಲೇಜ್ಗೆ ಹೋಗಿ ಬರ್ತೀನಿ.
ನಿಂತ್ಕೋ. ನೀನ್ ಊಟ ಮಾಡ್ದೆ ಕಾಲೇಜ್ಗೆ ಹೋಗೋದೇನು ಬೇಡ. ಊಟಕ್ಕೆ ಅಂತ ಅಡ್ಗೆ ಮನೆಗೆ ಬಾ, ಅಲ್ಲೇ ನಾನು ನಿನ್ಗೆ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ.
ಬೇಡ ತಾಯಿ ಬೇಡ, ನಿಮ್ಗೊಂದು ದೊಡ್ಡ ನಮಸ್ಕಾರ. ನಿಮ್ಮ ಹೃದಯ ಸಾಗರದಲ್ಲಿ ವಿಷಗಾಳಿ ಸುಳಿದಾಡ್ತಾ ಇದೆ. ಇಂಥ ವೇಳೆಯಲ್ಲಿ ನಿಮ್ಮ ಕೈಯಿಂದ ಒಂದು ತುತ್ತು ಅನ್ನ ತಿಂದ್ರೆ ಆ ವಿಷದ ರಸ ನನ್ನ ಹೃದಯದಲ್ಲಿ ಇಳಿದು ನಿಮ್ಮ ಕೆಟ್ಟ ಗುಣಗಳನ್ನಲ್ಲೇ ಉಟ್ಕೊಂಡಿತ್ತು. ನಾನೇನ್ ಬರ್ತೀನಿ.
ನಿಂತ್ಕೋ. ಹಾಗಾದ್ರೆ ನಾನ್ ಕೊಡೋ ಊಟ ನೀನ್ ಮಾಡೋದಿಲ್ವಾ?
ಮಾಡ್ತೀನಿ ಅದ್ಕೆ, ಮಾಡ್ತೀನಿ. ಆದ್ರೆ ಈಗಲ್ಲ. ನಿಮ್ಮ ಮನದ ದುರ್ಬುದ್ಧಿ ಅಳಿದು ಹೋಗಿ ಎಂದು ನೀವು ನನ್ನನ್ನ ಮಗ ಅಂತ ತಿಳ್ತಿರೋ ಅಂದು ಊಟ ಮಾಡ್ತೀನಿ.
ಶ್ವೇತಾ, ಶ್ವೇತಾ,
ಆದಷ್ಟು ಬೇಗ ಅಂತ ವಿವೇಕ ನಿಮ್ಮಲ್ಲಿ ಬರ್ಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಂಡು ಈ ದಿವಸ ನಾನು ಉಪವಾಸ ಮಾಡ್ತೀನಿ. ನಿಮ್ಗೂ ನಿಮ್ಮ ಊಟಕ್ಕೂ ಒಂದ್ ದೊಡ್ಡ ನಮಸ್ಕಾರ. ನಾನು ಬರ್ತೀನಿ.
ರಘು, ನಾಯಿ, ನಿನ್ಗೆ ಇಷ್ಟೊಂದು ಸೊಕ್ಕಲ್ಲ? ಬರ್ಲಿ, ಇವತ್ತಿವ್ರು ಮನೆ ಬರ್ಲಿ. ನಿನ್ನ ಬಗ್ಗೆ ಇಲ್ಲದ ಚಾಡಿ ಹೇಳಿ ನಿನ್ನ ಬಾಳ ಬಟ್ಟ ಬಯಲು ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಛಾಯನೆ.
ರಂಜನ್, ನಾವು ಬಡವರು, ನೀವು ಶ್ರೀಮಂತರು. ನಿಮ್ ಸ್ನೇಹ ಬೆಳೆಸೋ ನಮ್ಗೆ ಯೋಗ್ಯತೆ ಇದೆಯಾ?
ಏ ಶಕೀಲ, ಪ್ರೀತಿ ಪ್ರೇಮಕ್ಕೆ ಸಿರಿತನ ಬರ್ತನ ಇರಬಾರ್ದು. ಮನುಷ್ಯನಿಗೆ ಆಸ್ತಿ ಅಂತಸ್ತು ಅಸ್ಥಿರವಾದದ್ದು, ಪ್ರೀತಿ ಮಾತ್ರ ಸ್ಥಿರವಾದದ್ದು.
ರಂಜನ್, ನನಗೆ ನಿಮ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನೀವೇನಾದ್ರೂ ನನ್ನನ್ನು ಮರೆತ್ರೆ ನಾನಂತೂ ಬದುಕಲ್ಲ.
ಮನಸಲು ನೀ.
ನಾನು ಯಾವತ್ತೂ ಯಾವತ್ತೂ ನಿನ್ನ ಕೈ ಬಿಡಲ್ಲ ಕಣೆ. ನನ್ನ ತಂದೆ ತಾಯಿಗೆ ಹೇಳಿ ಈ ಮದುವೆಗೆ ಒಪ್ಪಿಸ್ತೀನಿ. ಸಂತೋಷನಾ?
ನಿಮ್ಮ ತಂದೆ ತಾಯಿಗಳು ಒಂದ್ ವೇಳೆ ನಮ್ಮಿಬ್ಬರ ಮದ್ವೆಗೆ ಒಪ್ಲಿಲ್ಲ ಅಂದ್ರೆ ನನ್ನನ್ನ ಮರ್ತ್ಬಿಡ್ತೀರಾ?
ಇಲ್ಲ ಕಣೆ, ನಾ ಎಂದೆಂದಿಗೂ ನಿನ್ನ ಕೈ ಬಿಡಲ್ಲ.
ರಂಜನ್, ನಮ್ಮ ತಂದೆ ತಾಯಿಗಳಿಗೆ ನನ್ನ ಮದ್ವೆ ನೋಡೋ ಹಂಬಲ. ನಮ್ಮಣ್ಣ ಯಾವಾಗಲೂ ನನ್ನನ್ನು ರೇಗಿಸ್ತಾ ಇರ್ತಾನೆ, ನೀನು ಆದಷ್ಟು ಬೇಗ ಮದ್ವೆ ಮಾಡಿ ಹಡ್ತೀನಿ ಅಂತ. ನಾನು ನನ್ನ ನಿಮ್ಮ ವಿಚಾರನ ಹೇಗೆ ಹೇಳ್ಕೊಳಕ್ ಸಾಧ್ಯ? ಸಾಲದಕ್ಕೆ ನಾಚಿಕೆ ಬೇರೆ.
ಏನು ನಾಚಿಕೆನಾ? ನಾಚಿಕೆಯೇ ಹೆಣ್ಣಿಗೆ ಭೂಷಣ, ಶೀಲವೇ ಆಕೆಯ ಆಭರಣ. ಆ ಸಕಿಲ, ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ ಕಣೆ.
ಒಂದ್ ವೇಳೆ ನೀವು ಊರಿಗೆ ಹೋದ್ಮೇಲೆ ನನ್ನನ್ನು ಮರೆತು ಬೇರೆ ಹುಡುಗಿನ ಮದುವೆ ಮಾಡಿಬಿಟ್ರೆ?
ಏ ಹುಚ್ಚಿ, ಈ ರಂಜನ್ ಏನು ಅಂತ ತಿಳ್ಕೊಂಡಿದ್ಯಾ? ನೋಡು, ನಿನ್ನನ್ನು ಬಿಟ್ಟು ಮಿಕ್ಕೆಲ್ಲ ಹೆಣ್ಮಕ್ಳು ನಾನು ಅಣ್ಣ ತಂಗಿ ಅಂತ ಭಾವಿಸ್ತೀನಿ, ಸರಿನಾ?
ರಂಜನ್, ಯಾವಾಗಲೂ ನಿಮ್ಮ ಎದೆ ಮೇಲೆ ಈ ರೀತಿ ಮಲಗಬೇಕು ಅನ್ನೋದೇ ನನ್ನ ಆಸೆ.
ಸಕಿಲ, ನನ್ನ ಆಸೆ ನಿನ್ನ ಆಸೆ ಈಡೇರೋ ಕಾಲ ಬಂದೇ ಬರುತ್ತೆ. ಆ ಶುಭ ಗಳಿಗೆಗಾಗಿ ನಾನು ಕೂಡ ಎದುರು ನೋಡ್ತಾ ಇದ್ದೀನಿ.
ನಾನು ಅಷ್ಟೇ ಆ ಗಳಿಗೆಗೋಸ್ಕರ ಕಾಯ್ತಾ ಇದ್ದೀನಿ.
ಏ ಸಕಿಲ, ಏಕೆ ಏಕೆ ಕಣ್ಣಲ್ಲಿ? ಹೇ, ನಾ ಏನ್ ಮಿಲಿಟ್ರಿಗೆ ಹೋಗ್ತಾ ಇದ್ದೀನ? ನಾನು ಹೋಗ್ತಾ ಇರೋದು ಊರಿಗೆ. ನೋಡು, ಹೆಣ್ಣು ಯಾವಾಗ್ಲೂ ಹುಣ್ಣಿಮೆಯ ಚಂದ್ರಂತೆ ಈ ಮನೆಯಲ್ಲಿ ನಗ್ನಗ್ತಾ ಇರ್ಬೇಕಣೆ. ಈಗ ನಿನ್ನ ನೋಡ್ತಾ ಇದ್ರೆ ಆಕಾಶದ ತಾರೆಯೇ ಧರೆಗಿಳಿದಂತೆ ಭಾಸ ಆಗ್ತಿದೆ ಕಣೆ.
ಸಾಕು ಸಾಕು ಈ ನಿಮ್ಮ ಹೊಗಳಿಕೆ ಮಾತುಗಳು.
ಇದು ಹೊಗಳಿಕೆ ಅಲ್ಲ, ರಿಯಲಿ ರಿಯಲಿ ಕಣೆ. I love you, I love you Shakila.
I too love you Ranjan.